ಕಲರ್ ಯಾಕಂದೇನು?
ನೋಡ್ರಿ, ಇದೆ ನಮ್ಮ ಅತ್ತೆ ಖಾರ ಕೊಡ್ಸಿದಾರ, ಮಸ್ತ ಭಗವಾ ಕಲರ್ ಆಗೈತ್ರಿ, ಇದ ಕೆಂಪ್ ಕಲರ್.
ಬಂಡರ್ ಕಲರ್, ಬಂಡರ್ ಕಲರ್.
ಅಮ್ಮ.
ನಾ ಏನು ಹೇಳಿ ಹೇಳಿ ತೋರಿಸಿದ್ರು ಒಂದರ ಪಾಸ್ ಮಾಡ್ಬೇಕು.
ನೀವು ಡುಬ್ಬಂದೆಲ್ಲ ತೋರ್ಸಿದ್ರಿ.
ಅವ ದಪ್ಪ ಅದಾನ, ಇವ ಗಿಡ್ಡದಾನ, ಇವ ತೆಳ್ಳಗದಾನ ಅಂದ್ರೆ ನಾ ಯಾರನ್ನ ತೋರಿಸ್ಲಿ?
ಹಾಯ್ ಹಲೋ ನಮಸ್ಕಾರ, ನಮ್ಮ ಕರ್ನಾಟಕದ ಜನತೆಗೆ ಸ್ವಾಗತ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಗೈಸ್, ಈಗ ಬೆಳಿಗ್ಗೆ ಹತ್ತು ಹೊಡೆದೈತ್ರಿ. ನೋಡ್ರಿ ಅಲ್ಲೇ ಒಮ್ಮೆ ಗರ್ಮಾ ಗರಂ ದೋಸಾ ಮಾಡತ್ತಾರ್ರಿ. ಎಲ್ಲಿ ನೋಡ್ರಿ, ಮತ್ತ ಇಲ್ಲಿ ತಗೊಂಡಿವ್ರಿ ನಾವು ಆಲ್ರೆಡಿ. ಗರ್ಮಾ ಗರಂ ದೋಸಾ ರೆಡಿ ಆಗದ್ರಿ. ಈಗ ನಾವೆಲ್ಲರೂ ನಾಷ್ಟಾ ಕುಂತೇವ್ರಿ ಇಲ್ಲಿ, ತೇಜು ಮತ್ತು ಅಶ್ವಿನಿ. ಸೊ ಈಗ ನಾಷ್ಟಾ ಮಾಡೋಣ, ಮತ್ತು ಹುಬ್ಳಿಗೆ ಹೋಗೋದ ತಯಾರಿ ಮಾಡತ್ತವ್ರಿ. ನನ್ನ ಮಿಸ್ಸಸ್ ತವ್ರ ಮನೆಗೆ ರೀ. ಸೊ ನಾಷ್ಟಾ ಮಾಡೋಣ್ರಿ, ಇಲ್ಲಿಂದ ಹುಬ್ಳಿಗೆ ಬಿಡೋಣ. ಈಗ ನಾಷ್ಟಾ ಮುಗೀತ್ರಿ. ಈಗ ಮಾವಿನ ಹಣ್ಣು ನೋಡ್ರಿ, ಇಲ್ಲಿ ಮಸ್ತ್ ಹೆಂಚಿದಾರ, ಈಗ ತಿನ್ನಾತ ನೋಡ್ರಿ ಇಲ್ಲಿ. ಹ್ಮ್ ಅಷ್ಟೇ ಹೆಂಗೈತೆ ಮಾವಿನಕಾಯಿ?
ಮಸ್ತ್ ಸ್ವೀಟ್.
ಸ್ವೀಟ್ ಮಸ್ತ್ ತಗೋರಿ ಮಾವಿನಕಾಯ. ಯಾವ್ಯಾವ ದೇವಗಢ ಮಾವಿನಕಾಯಿ ನೋಡ್ರಿ ಇವು. ಫ್ರೆಂಡ್ಸ್, ಈಗ ನಾವು ಬೆಳಗಾವಿನಿಂದ ಹುಬ್ಳಿಗೆ ಬಿಡಾತೇವು. ಈಗ ಟೈಮ್ ನೋಡ್ರಿ ಸವ್ವಾ ಹನ್ನೊಂದು ಆಗೈತಿ. ಈಗ ನಾವು ಬಿಡಾವ್ರ, ನಮ್ಮ ಬ್ಯಾಗನು ಎಲ್ಲ ರೆಡಿ ಅದಾವ್ರಿ. ಮಮ್ಮಿಲಿ ಕುಂತಾವ್ರಿ. ಮತ್ತು ಇದು ಹೆಲ್ಮೆಟ್ ಹೆಲ್ಮೆಟ್ ತೊಗೊಂಡು ಹೋಗೈತ್ರಿ ನಮಗೆ. ಮತ್ತು ಇದು ಬ್ಯಾಗ್ ಐತಿ, ಮತ್ತು ಇಲ್ಲೊಂದು ಬ್ಯಾಗ್ ಐತ್ರಿ. ಸೊ ನಾವು ಹೋಗಾರಿಬ್ರು, ಅದ್ರ ಸಲುವಾಗಿ ಒಂದು ಮೂರು ಜೋಡಿ ತೊಗೊಂಡು ಹೊಂಟೇವ್ರಿ. ಸೊ ರೆಡಿ ಹೋಗೋಣ್ರಿ ಹುಬ್ಳಿಗೆ, let's go. Friends, ಈಗ ನಾವು ಇಲ್ಲಿಂದ ಬಿಡಾತೇವು. ಇಲ್ಲಿ ನೋಡ್ರಿ ಮಮ್ಮಿ ನಿಂತಾಳ. Mummy tata bye. Okay friends, ನಡ್ರಿ ಹೋಗೋಣ. ಫ್ರೆಂಡ್ಸ್, ಈಗ ಒಂದು ಐದು ಲೀಟರ್ ಪೆಟ್ರೋಲ್ ಹಾಕೊಳತ್ತೇವ್ರಿ ಇಲ್ಲಿ. ಐದು ಲೀಟರ್ ಪೆಟ್ರೋಲ್ ಹಾಕೊಂಡ ಹೋಗೋದ್ರಿ ಈಗ. ಫ್ರೆಂಡ್ಸ್, ಇದು ನೋಡ್ರಿ ನಮ್ದು ಬೆಳಗಾವಿದ ವಿಧಾನಸೌಧ ಎಷ್ಟು ಚಲೋ ಕಾಣತೈತ್ರಿ ಈ ಮತ್ ಮಠ ಮಠ ಮಧ್ಯಾಹ್ನ ಒಳಗ ನೋಡ್ರಿ. ಫ್ರೆಂಡ್ಸ್, ಈಗ ನೋಡ್ರಿ ನಾವು ಕಿತ್ತೂರ್ ಕಡೆಯಿಂದ ಹೊಂಟೇವ್ರಿ. ಫ್ರೆಂಡ್ಸ್, ನಾವು ಹೈವೇ ಕ್ರಾಸ್ ಮಾಡಿ ಹುಬ್ಳಿ ಊರಾಗ ಎಂಟ್ರಿ ಆಗಿದ್ದೇವೆ ನೋಡ್ರಿ. ಈಗ ಈಗ ಬ್ರಿಡ್ಜ್ ಕ್ರಾಸ್ ಮಾಡತ್ತೇವ್ ನೋಡ್ರಿ ನಾವು ತಳಗಿಂದ. ಫ್ರೆಂಡ್ಸ್, ಈಗ ತಾರ್ಯಾಳ್ ಊರೊಳಗೆ ಬಂದು ನೋಡ್ರಿ ನಾವು. ಈಗ ನಾವು ಮನೆಗೆ ಬಂದು ಮುಟ್ಟಿದ್ದು. ಇಲ್ಲಿ ನೋಡ್ರಿ ಒಂದ್ ಹೊಡೆದೈತಿ ಕರೆಕ್ಟ್ ದೀಡ್ ತಾಸು ಒಳಗೆ ನಾವ್ ಇಲ್ಲಿ ಮುಟ್ಟಿದ್ದು ನೋಡ್ರಿ. ಇಲ್ಲಿ ಮತ್ತೆ ಥಂಡ ಥಂಡ ಮಜ್ಜಿಗೆ ಮಾಡ್ಕೊಟ್ಟಾರ್ರಿ ನೋಡ್ರಿ ಇಲ್ಲಿ. ಹ್ಮ್ ಮಸ್ತ್ ಆಗಿದೆ ಟೇಸ್ಟ್.
ಲಾಲಿ ಜೋ ಲಾಲಿ ಮಲಗಮ್ಮ ಕಂದಮ್ಮ ಜೋಲಾಲಿ.
ಸೇಟ್ ಕ್ಯೂಟ್ ಐತ್ ನೋಡ್ರಿ ಪಾಪು.
ಓಲ ಬಾಬಾ.
ಪ್ರತೀಕ್ಷಾ ನೋಡ್ರಿ ಈಕಿನ ಹೆಸರು ಪ್ರತೀಕ್ಷಾ. ಇಲ್ಲೋಡು.
ಜೋಲಾಲಿ.
ಆಕು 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 ನಗುತ್ತೈತೆ.
ಯಾರಿಗೆ ಗೊತ್ತಾ? ಮಸಾಲ ಹೋಗ
ಹಾಕು.
ಕಲರ್ ಯಾಕಂದೇನು?
ನೋಡ್ರಿ ಇಲ್ಲೇ ನಮ್ಮ ಅತ್ತೆ ಖಾರ ಕುಡ್ಸಿದಾರ ಮಸ್ತ. ಭಗವಾ ಕಲರ್ ಆಗೈತ್ರಿ ಇದ, ಕೆಂಪ್ ಕಲರ್.
ಬಂಡರ್ ಕಲರ್, ಬಂಡರ್ ಕಲರ್. ಅಯ್ಯೋ ಅಯ್ಯೋ ಮಮ್ಮಿ,
ಹೆಂಗ್ ಮಾಡಿದ್ರಿ ಇದನ್ನ?
ತಗೊಂಡು ಇದನ್ನ ಹಾಕ್ತೇವೆ. ಮತ್ತೆ ಏನ್ ಮಾಡಿದೆ? ಸುಳ್ಳಕ್ಕೆ ಯಾಕೆ ತಗೊಂಡೆ ಅಂತ ಎರಡೂವರೆ ಎರಡೂವರೆ ಕಿಲೋ
ಕುಡ್ಸಕ್ರಿ ಮಮ್ಮಿ ಅದ.
ಕುಡ್ಸಿ. ಹ್ಞೂ, ಇದು ಮಾಡೈತಿ.
ಕುಡ್ಸ್ಯಾರಿ ನೀವು?
ಹ್ಞೂ, ಬುಟ್ಟೆ ಹಾಕಿ ಇನ್ನೊಮ್ಮೆ ಇದು ಮಾಡೋಣ.
ಮಸಾಲ ಅದು ಹಾಕೇಶ್ ಮಾಡ್ತಾರಲ್ಲ ರೀ.
ಮಸಾಲೆ ಇಲ್ಲ, ಮಸಾಲೆ ಹಾಕಿಲ್ಲ.
ಹಾ, ಮಸಾಲ ಹಾಕ್ಬೇಕ್ರಿ.
ಏನು ಇನ್ನೊಂದು ಐವತ್ತು ಕಿಲೋ ತೊಗೊಂಡ್ಬಿಡ್ಲಿಲ್ಲ ಉಳ್ಳಾಗಡ್ಡಿ?
ಮಸಾಲ.
ಹಾ, ಈಗ ಜಮಾ ಮಾಡಿಟ್ಕೋ.
ಇಪ್ಪತ್ತರಂಗ ಆದ್ರೆ ಮತ್ತೆ ಮತ್ತೆ ನಾಳೆ ಮಳೆ ಬಿದ್ದು ಸಿಗಲ್ಲ.
ಅದಕ್ಕ.
ನೋಡ್ರಿ ಫ್ರೆಂಡ್ಸ್, ಮಳಿ ಜೋರ್ ಬರತೈತ್ರಿ. ಅಂಥದ್ರಾಗ ಶೋಭಾ ಮಳ್ಯಾಗ ತೋಸ್ಕೊಂತ ತೋಸ್ಕೊಂತ ಬಜ್ಜಿ ಮತ್ತು ಗಿರ್ಮಿಟ್ ತೊಗೊಂಬಂದಳ್ರಿ. ಸೊ ಈಗ ನಾವು ತಿಂತೇವ್ರಿ ಮಸ್ತ.
The next day.
Friends, ಈಗ ಮಧ್ಯಾಹ್ನ ಎರಡೂವರೆ ಆಗೈತಿ ನೋಡ್ರಿ. ಇಲ್ಲಿ ನಮ್ಮ ಅತ್ತಿ ಶ್ರೀಕರ್ಣಿ ಮಾಡ್ಯಾರ ಮತ್ತು ಬದ್ನಿಕಾಯಿ ಪಲ್ಯ, ಚಪಾತಿ. ನಾವೆಲ್ಲರೂ ಕುಂತು ಊಟ ಮಾಡತ್ತೇವ್ ನೋಡ್ರಿ ಇಲ್ಲಿ. ನಮ್ಮ ಅತ್ತಿ ಇಲ್ಲದಾರ. ಫ್ರೆಂಡ್ಸ್, ಈಗ ಅಶ್ವಿನಿಗಳು ಅಮ್ಮಗ ಮನೆಗೆ ಬಂದೇವ್ರಿ ನಾವ. ಇಲ್ಲಿ ತೋರಿಸಂಗಪ್ಪ ನಿಮ್ಗೆ ಅಶ್ವಿನಿಗಳ ಅಮ್ಮನ ಮನಿ. ನೀ
ಆರಾಮದಿರಿ?
ಹ್ಞೂ, ಆರಾಮಿದ್ದೀನವ. ಯಾವಾಗ ಈಗ ಬಂದೆ?
ಒಂದ್ ವಾರ ಆತ್ರಿ ಬಂದು.
ಹೌದಾ?
ಹ್ಮ್.
ಒಂದೇ ಬರ್ತಿ ಇಲ್ಲಿ.
ಇಲ್ಲೇ ಅಲ್ಲಿ ಮನಿ ದೇವ್ರ.
ಇದ ನೋಡ್ರಿ ಅಶ್ವಿನಿಗಳ ಅಮ್ಮನ ಮನಿ. ಇಲ್ಲ ನೋಡ್ರಿ ಅಶ್ವಿನಿಗಳ ಅಮ್ಮ.
ನಾನು ಹುಡುಗ ಅಂತ ಸಿಗ್ತಾನೋ ಏನು ಕತ್ತಿದ್ರು.
ನೀ ಮತ್ ಬೇಡವ ಹೇಳವಲ್ಲೆಲ್ಲ ಲಘು ಹುಡುಗ ಸಿಗ್ಲ ಅಂತಂದ.
ನಾ ಏನು ಹೇಳಿ ಹೇಳಿ ತೋರಿಸಿದ್ರು ಒಂದರ ಪಾಸ್ ಮಾಡ್ಬೇಕು.
ನೀ ಡುಮ್ಮನ್ನೆಲ್ಲ ತೋರ್ಸಿದ್ರ
ಅವ ದಪ್ಪ ಅದಾನ, ಇವ ಗಿಡ್ಡದಾನ, ಇವ ತೆಳ್ಳಗದಾನ ಅಂದ್ರೆ ನಾ ಯಾರನ್ನ ತೋರಿಸ್ಲಿ?
ಬಾಟ್ಲಿ ಬಾಟ್ಲಿ ತರ್ತಾರೆ.
ಅಲ್ಲಮ್ಮ ಹಂಗ ಹಂಗಂತ ಬಾಳ್ ದಪ್ಪ ಡುಮ್ಮನು ಮಾಡ್ಕೊಳಕ್ ಆಕತನ, ಮತ್ತ ಕುಳ್ ಕುಳ್ಳನು ಮಾಡ್ಕೊಳಕ್ ಆಕೇತನ.
ಬಾಟ್ಲಿ ಹೊರಗೆ ಡಾಕ್ಟ್ರೆ
ನೋಡಿದ ತಕ್ಷಣ ಜೋಡಿ ಹಾ ಚಂದ ಐತಿ ಅಂತ ಅನ್ಬೇಕು.
ದಪ್ಪಿದ್ದಾರ ಬೇಡ ಒಪ್ತಾನೆ.
ಹ್ಮ್ ಹ್ಮ್ ಕುಳ್ಳಕ್ಕಿದ್ದವ್ರ.
ಕುಳ್ಳಿದ್ದಾರಂತೂ ಈಗ ಸಿಗೋದಿಲ್ಲ ನಿನಗೆ.
ಹಾ
ಕುಳ್ಳಿದ್ದಾರ ಸಿಗೋದು, ನಾವು ಅಂತಾರೆ ಹುಡ್ಕಕ್ಕೆ ಹೋಗಲ್ಲ.
ಹ್ಮ್
ತೆಳ್ಳಗಿದ್ದಾರನ ಬೆಳಗಿದ್ದಾರನ ಎತ್ತರದನ ನೋಡೇವಿ ನಾವು.
ಹ್ಮ್
ನೀವು ಯಾವ ಕಳ್ಸಿದ್ರೆ ನಾವು ಆತು ಬೇಸಿಲ್ ಇದು ಬೇಸಿ.
ಎಷ್ಟು ಒಂದ್ ಹತ್ತ್ ಇಪ್ಪತ್ ಕಳಿಸ್ತಂಗ
ಯಾವಾಗ ತೆಗ್ದಂತಾರ?
ನಿಮ್ಗೆ ಇಪ್ಪತ್ತು ಕಳ್ಸೋಕನ
ಹೇಳ್ತೀಯಲ್ ಬೇ. ಅಲ್ಲಿ ಹಂಗ ಹೇಳಕತ್ತೀಯಲ್ಲ ಇಪ್ಪತ್ ಕಳಿಸ್ತೋರ್ಗತ್ತೆ.
ಏನೋ ಹುಚ್ಚನ ಹುಚ್ಚಿದ್ದಂಗೆ ಐತಿ.
ಏನಿವ ನಾ ಹುಡುಕಂತೋಳುವ ನಮ್ಮ ಕಡೆಯಿಂದ ನೀನ ಹುಡ್ಕಪ್ಪ ಅಕ್ಕಿಗೆ
ಹಾ ರೀ.
ವರನ ನೀನ ಹುಡುಕು. ತೆಳ್ಳಗಿದ್ದದ್ದು ಬೇಕೋ, ಬೆಳ್ಳಗಿದ್ದದ್ದು ಬೇಕೋ, ದಪ್ಪ ಇದ್ದದ್ದು ಬೇಕೋ, ಎಂಥದ್ದು ನೀನು ಹುಡುಕಪ್ಪ, ನಮಗಾಗಲ್ಲ.
ಸೊ ಫ್ರೆಂಡ್ಸ್, ಈಗ ಬರೋ ಮೇ ಹತ್ತೊಂಬತ್ತಕ್ಕ ಅಮ್ಮನ ಬರ್ತಡೇ ಐತ್ರಿ. ಸೊ ಅದ್ರಗೋಸ್ಕರ ನನ್ನ ಹೆಂಡತಿ ಅವ್ರ ಅಮ್ಮಾಗ ಒಂದ್ ಗಿಫ್ಟ್ ತಂದಾಳ್ರಿ. ಸೊ ಈಗ ನೋಡೋಣ್ರಿ ಆ ಗಿಫ್ಟ್ ಏನಂತ. ಸೊ ನೋಡ್ರಿ ಈಗ. ಅಮ್ಮ, ನಿಮ್ಮ ಅಮ್ಮಗಳು ನಿಮ್ಗೆ ಗಿಫ್ಟ್ ಕೊಟ್ಟು ತಂದಾಳ್ರಿ.
ಓಪನ್ ಕರೋ ಅಮ್ಮ.
ಹೊಳ ಅಕ್ಕ.
ನೋಡ್ರಿ, ಬೆಳ್ಳಿ ಚೈನ್ ಐತೆ.
ಹಾಕ್ಲಿ?
ಹ್ಞೂ, ಆಯ್ತು. ಹಂಗಾಗಿ ಬರ್ತೈತಿ.
ಬರ್ತೈತಿ.
ಅದಿದು.
ಆ ಕಡೆ ಕಿವಿ.
ಸಾವಕಾಶ.
ಬಂದು ಬಂದು ನೋಡ್ತೈತಿ.
ಅಲ್ಲಿ ಕಮ್ಮಮ್ಮ.
ವಾವ್, ಬ್ಯೂಟಿಫುಲ್ ಅಮ್ಮ. You looking so nice.
ಹೌದ.
Ganapati Bappa Morya, Mangal Murthy Morya.
Morya. ಅಮ್ಮ, ಯಾವ ಹೆಂಗ ಅನ್ಸಾಯ್ತ್ರಿ ಅಮ್ಮ, ನಿಮ್ಮ ಅಮ್ಮಗಳು ನಿಮ್ಗೆ ಗಿಫ್ಟ್ ಕೊಟ್ಟಾವ? ಹ್ಮ್.
ಏನ ಏನಾರ
ನಿಮ್ಮ ಎರಡು ಮಾತುಗಳನ್ನ ಹೇಳಿ, ಎರಡು ಮಾತುಗಳನ್ನ ಹೇಳಿ.
I love you ಅನ್ನಮ್ಮ.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನನ್ನ ಹುಟ್ಟಿದ ಹಬ್ಬ ಎಪ್ಪತ್ತೈದು, ಎಂಬತ್ಮೂರು ಮುಗಿದು ಎಂಬತ್ನಾಲ್ಕಕ್ಕೆ ಬಂತು. ನನ್ನ ಮೊಮ್ಮಕ್ಕಳು ಪ್ರೀತಿಯಿಂದ, ಅಶ್ವಿನಿ ಶಂಕರ್ ಎರಡು ಇಬ್ಬರು ಮೊಮ್ಮಕ್ಕಳು ಪ್ರೀತಿಯಿಂದ ನನಗೆ ಬೆಳ್ಳಿಯ ಸರವನ್ನು, ಬೆಳೆಯ ಉಡುಗೊರೆ ಕೊಟ್ಟಿದ್ದಾರೆ.
ಉಡುಗೊರೆ ಉಡುಗೊರೆಯನ್ನು
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ಸೊ ಧನ್ಯವಾದಗಳು
ಅವರಿಗೆ ಶುಭಾಶಯಗಳು.
ಅಮ್ಮ.
ಇಷ್ಟ ಹೇಳೋದಂತೆ ಕೇಳ್ಕೊ, ಮತ್ತೇನು ಹೇಳಿ?
ಬರೋಬ್ಬರ ಐತಿ. ಭಾಷಣನ ಮಾಡ್ಬಿಟ್ಟಿನಿ.
ಮತ್ತೆ
ಖುಷಿ ಉಕ್ಕಿ ಹರಿತಾ ಇದೆ.
ಎಲ್ಲಿ ಹರಿತಾ ಇದೆ?
ಅಮ್ಮ ಅಂದಿಲ್ಲ.
ಅದು ಹಂಗೆ, ಅದು ಅದು ಸೀಕ್ರೆಟ್, ಕೇಳೋ ಹಂಗಿಲ್ಲ, ನಾವು ಹೇಳೋ ಹಂಗಿಲ್ಲ.
ಸೊ ಫೈನಲಿ ಅಶ್ವಿನಿ ಗಿಫ್ಟ್ ಕೊಟ್ಟಿದ್ದಲ್ರಿ, ನೋಡಿದ್ರಿ ಏನ್ ಅನ್ನೋದದ. ಅಮ್ಮ, ಇದು ಏನ್ರಿ ಇದ?
ಇದು ಕತ್ತರಿಗೆ ಸೌತೆಕಾಯಿ ಕರಿಂಡೆಪ್ಪ ಯಪ್ಪ.
ಕರಿಯಂಡಿ ಅಮ್ಮ.
ಹಾ,
ಅಮ್ಮ, ಯಾರು ಕೊಡತ್ತಾರ ಇದನ್ನ?
ಅಶ್ವಿನಿಗೆ.
ಅಶ್ವಿಗ ಅಶ್ವಿಗ ನಿನಗಲ್ಲಪ್ಪ.
ನೋಡ್ರಿ, ಇದ ಅಶ್ವಿನಿಗೆ ಕರಿ ಹಿಂಡಿ ಮಾಡ್ಕೆ ಸರ್ ಅಮ್ಮ.
ಇಲ್ಲ, ಇದೇನು ಮಾಡಿದ್ದು ಮಗಮಗಳಿಗೆ ಅಷ್ಟೇ ಅಲ್ಲ, ಎಲ್ಲಾರ್ಗು ಮನ್ಯಾಗ ಎಷ್ಟು ಬಂದಿದ್ರು ಒಟ್ಟು ತಿಂದಿದ್ದು ರುಚಿ ನೋಡ್ಬೇಕು,
ಹಾ
ಘಮ ಘಮ ಅನ್ನೋದೇನು ನೋಡ್ತೀನಿ.
ಟೇಸ್ಟ್ ಟೇಸ್ಟ್ ನೋಡ್ಬೇಕು. ಹೆಸರು ಮೊಮ್ಮಗಳದು ತಿನ್ನೋದು ಒಟ್ಟು ತಿನ್ನೋದು.
ನೋಡ್ರಿ ಇದ. ಆ- ಆ-
ಅದು ಗಜ್ಜರಿ ಗಜ್ಜರಿ ಬೀಳ್ತೈತೆ ಅನ್ನೋದು ನೋಡಿ. ಅದನ್ನ ತಿಂದು ನೋಡು, ಉಪ್ಪು ಸಾಕನ್ನ ತಿಂದು ನೋಡು.
ನೋಡ್ರಿ ಎಲ್ಲಾರ್ಗು ಅಂತಿದ್ದ.
ಹ್ಮ್, ಉಪ್ಪು ಬರೋಬರ ಐತೆ.
ಸಾಕ. ಈಗ ಹಾಕಿದ್ನಲ್ಲ ಬರೋದು ಕಡಿಮೆ ಇತ್ತು, ಈಗ ಬಿಸಿಲಿಗೆ ಇಟ್ಟಿಟ್ಟಂಗೆ ಚೆನ್ನಾಗಿ ಆಕತಿ.
ಈ ಉಪ್ಪು ಈಗ ಹಾಕಿದ್ರೆ
ಅಮ್ಮ ಇದೇನ್ರಿ ಇದಕ್ಕೇನಂತಾರ?
ಇದು ಅಗಸಿ ಕರಿಂಡಿಯಪ್ಪ.
ಅಲ್ಸಿ ಕರಿ ಹಿಂಡಿ.
ಅಗಸಿ, ಹಸೆಕಾಯಿ,
ಅಗಸಿ ಅಗಸಿ
ಆ
ಅದಕ್ಕೆಲ್ಲ ಸಾಮಾನು ಹಾಕಿರ್ತೇವೆ.
ಅಗಸಿ ಕರಿಂಡಿ.
ಅಗ್ಸಿ ಅಗ್ಸಿ ಕರಿ ಹಿಂಡಿ
ಅಗಸಿ ಅಗಸಿ ಕರಿಂಡಿ.
ನೋಡ್ರಿ ಗಾಯ್ಸ್, ಇದ ಅಗ್ಸಿ ಕರಿ ಹಿಂಡಿ ಅಂತ್ರಿ. ಈ ತರ ಏನೇನ್ ಹಾಕಾರಮ್ಮ?
ಇದಕ್ಕೆ ಅಗಸಿ ಪುಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸ್ವೆ ಪುಡಿ, ಅರಿಶಿಣ ಪುಡಿ, ಉಪ್ಪು, ಬೆಳ್ಳುಳ್ಳಿ ಹೆಚ್ಚಾಕಿ ಬಿಸಿಲಿಗಿಡೋದು.
ಹಾ ಹ್ಮ್ ಹಾ ಹಾ ನೋಡ್ರಿ ಗೈಸ್, ಮನ್ಯಾಗ ಮಾಡ್ಕೋರಿದ್ರೆ ಹಿಂಗ್ ಮಾಡ್ಕೋದ್ ನೋಡ್ರಿ.
ಇದನ್ನ ಎಷ್ಟ್ ದಿನ ಇಡ್ಬೇಕು ಬಿಸ್ಲಿಗೆ?
ಇದನ್ನು ಮೂರು ತಿಂಗಳು ಬಿಸಿಲಿಗೆ ಇಟ್ಟೇನೇನಾಗಲ್ಲ, ಬಿಸಿಲಿಗಿಡ್ಬೇಕು.
ಬಿಸ್ ಏನಾಗಲ್ಲ. ಇದು
ಅದು ಒಂದು ತಿಂಗಳು ತಿಂಗಳು ದೀಡ್ ತಿಂಗಳು ಇದ್ರೆ ಇಡೋದು. ನಾ ಹಿಂಗೆ ಬದ್ದು ಕರ್ಗಂಗಲ್ಲ ನಾನು.
ಜಿಮ್ಮಿಗೆ ಹೋಗತ್ತೆ.
ಬಸ್
ಉಪವಾಸ ಎಲ್ಲ ಬೇಡ.
ಜಿಮ್.
ಬಸ್ ಕರ್ಗ ಮತ್ತೆ ಎಲ್ಲೋಡ ಇವೆಲ್ಲ ಏನಾಗ್ಯಾವ, ಇವೆಲ್ಲ ಏನಾಗ್ಯಾವ ಹಿಂಗಿದ್ವ.
ನಿಂಗೆ ಹಿಂಗೆ ಎಕ್ಸರ್ಸೈಸ್ ಮಾಡ್ಬೇಕು.
ಹಾಂ, ಏನು ಐತೆ ಐತೆ ಏನು ಹಾಕಿ ಹೇಳ್ತಾನೆ.
ಸುಬ ಜಿಮ್ಗೆ ಹಚ್ಬೇಕು ಮಮ್ಮಿ.
ಏ ಇಟ್ಕೋ, ನಿಮ್ಗೆ ಎಲ್ಲಾ ಕೊಡ್ಬೇಡ.
ಐತಿ ಇಲ್ಲ ಐತಿ ಇಟ್ಕೊಂಡು ನಾವೇನು ಮಾಡಲ್ಲ, ಅನ್ನ ಐತಿ, ಸಾರು ಐತಿ, ಎಲ್ಲ
ರಾತ್ರಿ ಮತ್ತೇನ್ ಮಾಡಕ್ ಹೋಗ್ಬೇಡ್ರಿ.
ನಂತರ ಸ್ಲಿಮ್ ಆಗಿರ್ಬೇಕು,
ಐತಿ.
ಅನ್ನ ಅನ್ನ ಸಾರು ಕೊಡ್ಬೇಡ, ಪಲ್ಯ ಇದು ಅಷ್ಟ ಕೊಡು.
ಗೊತ್ತಾಯ್ತಾ? ಹೇಳಿದ್ರು ಕೇಳಲ್ಲ ಈ ಮುದುಕಿ.
ಪಲ್ಯ, ಚಪಾತಿ, ರೊಟ್ಟಿ,
ಎಂಬತ್ನಾಲ್ಕು ವರ್ಷದಿಂದ ಹೇಳಾತೀನಿ,
ಹಾ, ಅಷ್ಟ.
ತೆಳ್ಳನ್ ರೊಟ್ಟಿ ಅದಾವ ಒಯ್.
ಹೇಳ್ತಾನೆ
ನೀನ ಮಾಡಿ.
ಎಲ್ಲ ಮತ್ತೆ ದಪ್ಪನ್ ಮಾಡ್ತಾರೆ ಅವ್ರು.
ನನ್ ಮಾತು ಕೇಳಲ್ಲ.
ತರ್ಸೇನಿ
ಬ್ಯಾಡ, ರೊಟ್ಟಿ ಬ್ಯಾಡ, ಅಕ್ಕಿನೂ ತರಿಸ್ತಾಳಲ್ಲಿ.
ಜಿಮ್ಗೆ ಹೋಗಂದ್ರೆ ಹೋಗಂಗಿಲ್ಲ.
ಹೋಗಾತಿಲ್ಲ
ನಾ ಮತ್ತೆ
ನೀವ್
ಜಿಮ್ಗೆ. ನಾನ್ ರೊಕ್ಕ
ತರ್ಸಂತಾನೆ.
ಇಟ್ಕೋರಿ, ಬೇಡ ರೊಟ್ಟಿ ಕೊಡ್ಬೇಡ ಪುಟ್ಟಿ ಅಕ್ಕ, ಪಲ್ಯ ಅಷ್ಟ ಕೊಡು.
ಕೊಡ್ತೇನಂದ್ರು ಏನ್ ಮಾಡ್ಬೇಕು? ಹೇಳಸ್ಟ್ ಹೇಳೋದು, ಕೇಳಿದ್ರೆ ಅವ್ರಿಗೆ, ಇಲ್ಲ ಅಂದ್ರೆ
ಅಲ್ಲ, ಹೋಗಿ ತಿನ್ನುವಂತಾರೆ ರಾತ್ರಿ.
ಅದಾವ ರೊಟ್ಟಿ ಮನ್ಯಾಗ, ಕಟಕನು ಅದಾವ.
ಅಷ್ಟೇ ಸುಮ್ನೆ.
ತೆಳ್ಳನ್ ರೊಟ್ಟಿ ಮಾಡ್ಯಾಳ ಇರ್ತದೆ.
ಮಾಡ್ಯಲ್ಲ.
ಫ್ರೆಂಡ್ಸ್, ಈಗ ಅಮ್ಮ ಮನೆ ಕಡೆಯಿಂದ ಹೊಂಟೇವ್ರಿ ನಾವ ಮತ್ತೆ ರಿಟರ್ನ್ ಮನೆಗೆ. ಸೊ ಈಗ ಆರು ಹೊಡ್ಯಾಗ ಬಂದೈತ್ರಿ. ಅಮ್ಮ ಹೋಗಿ ಬರ್ತಾರೆ. ಬಾಯ್ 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 ಬಾಯ್.
ಈಗ ಎಕ್ಕಿದ್ದು ನಂದು ಒಂದು ತಕೊಳ್ಳಿಲ್ಲಲ್ಲಪ್ಪ.
ತಕ್ಕೋರಿ ತಕ್ಕೋರಿ, ನಂದು ಅಮ್ಮಂದು ನಮ್ದು.
ತಕ್ಕೋಯಪ್ಪ.
ಏ ಮಸ್ತ್. ಫ್ರೆಂಡ್ಸ್, ನಾವು ಸಿದ್ದಾರೂಢ ಮಠಕ್ಕೆ ಬಂದೇವ್ರಿ. ಈಗ ಇಲ್ಲಿ ಕಾಲ್ ತಕ್ಕೊಳತ ನೋಡ್ರಿ, ಫ್ರೆಶ್ ಆಗಿ. ಭಜನ್ ನಡ್ದೈತ್ರಿ ಅಲ್ಲೇ ಒಳಗ.
ನನ್ ಕಡೆ ಏನಿಲ್ಲ, ಹತ್ತು ರೂಪಾಯಿ ಇಲ್ಲ.
ಫ್ರೆಂಡ್ಸ್, ಈಗ ವಿಟಿ ಒಳಗೆ ಬಂದೇವ್ರಿ ಡ್ರೆಸ್ ನೋಡಾಕ ನಮ್ಮ ಮೇಡಮ್ಗ. ಸೊ ಫ್ರೆಂಡ್ಸ್, ಇಬ್ರು ಒಂದೊಂದು ಡ್ರೆಸ್ ತೊಗೊಂಡಾರ್ರಿ, ಒಂದು ಪ್ಯಾಂಟ್ ತೊಗೊಂಡಾರ್ರಿ. ನೋಡ್ರಿ ಡ್ರೆಸ್ ಹಿಂಗೈತ್ ನೋಡ್ರಿ. ಹ್ಮ್ ನಡ್ರಿ ಹೋಗೋಣ. ದೀಪದಿ ಪಬ್ಲಿಕ್ ಐತಿ ನೋಡ್ರಿ ಇಲ್ಲ ನಂಬರ್ ಒಳಗ, ಕೌಂಟರ್ ಒಳಗ. ಶುಭ, ಏನಿದೆ?
Potato twister.
Potato twister ಅಂತ ನೋಡ್ರಿ ಇದು. ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರ ಅಶು ಅಶು ವಿ ಟು ಎಕ್ಸ್ಪೀರಿಯನ್ಸ್ ಹೇಳ ಸ್ವಲ್ಪ.
ನನ್ ಕಡೆ ತಿನ್ಬೇಕು. ಕ್ಲೋತ್ಸ್ are good ಇತ್ತು, but billing part very worst. ಭಾಳ Line ಹಚ್ಬೇಕು.
Very worst. ಕಮ್ಮಿ ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಿಂತ ನೋಡ್ರಿ ಕೌಂಟರ್ ಒಳಗೆ ನಾವು. ಬರ್ತೀನ ಮನೆಗೆ? ಬೆಳಗಾವ್ ಬರ್ತೀಯ?
ಔ ಕಲೆ.
ಹಾ ಪತಿಚ್ಚ ಅಕ್ಕ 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 ಅಕ್ಕ
ಹತ್ತು. ಇದು ಹುಡುಗಿನ ಹುಡುಗ ಎಲ್ಲಾರ್ಗೂ ಕೊಟ್ಟೇನಿ.
ಅಕ್ಕ.
ಯಾರು ಉಳ್ದಿದ್ದು ನೀವಂದ್ ತಿನ್ನ, ಶೋಭಾಗ ಒಂದ್ ಕೊಡು.
ಎಲ್ಲ ಕೊಡ್ತಿ ಯಾವ ಬಂದಿದ್ರು?
ಹ್ಮ್
ಬೋಲು ಕುಚ್.
ಅಯ್ಯೋ.
ಬೋಲೋ ಅಭಿ ಕೋಯಿ ಕುಚ್ ಮತ್ ಬೋಲೋ.
ಸೊ ಫ್ರೆಂಡ್ಸ್, ಈಗ ಐದು ಹೊಡೆದೈತ್ರಿ ನೋಡ್ರಿ ಇಲ್ಲ. ಈಗ ನಾವು ಹುಬ್ಳಿಯಿಂದ ಬೆಳಗಾವಕ್ಕೆ ಬಿಡಾರ್ದೇವ್ರಿ. ಈಗ ನೋಡ್ರಿ, ಮಮ್ಮಿ ಅದಾರ, ಅಶ್ವಿನಿ ಅದಾರ, ಮತ್ತು ಅಪ್ಪಾಜಿ ಅಲ್ಲಿ ಕುಂತಾರ ನೋಡ್ರಿ. ಸೊ ಹೋಗೋಣ್ರಿ ಈಗ. ಸೊ ಫ್ರೆಂಡ್ಸ್, ನಡೀರಿ ಬೆಳಗಾವ್ ಹೋಗೋಣ. ಪತಿಕ್ತಾ ತಾತ
ಟಾಟಾ.
ತಾತ ಸ್ಮೈಲ್ ಕರ್ ರೇ. ಫ್ರೆಂಡ್ಸ್, ಈಗ ಆರು ನಲ್ವತ್ತಾಗೈತ್ರಿ. ನಾವು ಬೆಳಗಾವ್ಗ ಮನಿಗೆ ಸೇಫ್ ಆಗಿ ಮುಟ್ಟಿದ್ದು. So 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 so
ಆ ಕಾಗಿ ಬಿಸ್ಕಿಟ್ ಒಯ್ಯಾತೈತೆ.
ಎಲ್ಲ ಪಾಪ ಹಸು ಆಗೈತೆ ಅದು. ತೊಗೊಂಡು ಹೋಗಿ ಅಂದಾಜಿತ್ಲೆ ಅದು ತೊಗೊಂಡು ಹೋಗ್ಲಿ.
ಹ್ಮ್.
ಮ್ಯಾಗ ಹೋಯ್ತಲ್ಲ ಅದು ಮ್ಯಾಗ ಐತಿ.